ಅಪ್ಪ ಹೋಗಪ್ಪ, ಹೋಗು, ಬಡ ಬಡ ರೆಡಿಯಾಗಿ ಹೋಗು.
ಹಾ, ಯಾಕ್ಲೆ? ಯಾಕೆ ಎದ್ರ ಸಂಬಂಧಲೆ?
ಏ ಈಗ ಒಂದು ಹುಡುಗಿ ಹೊಂಟಿದ್ಲ ನೋಡಿದೆ, ಅವ್ರ ಮನೆ ನೋಡ್ಕೊಂಡ್ ಬಂದೀನಿ, ನನಗೆ ಭಾಳ ಇಷ್ಟ ಆದ್ಲ ಹುಡುಗಿ.
ಹಾ ಹ್ಮ್ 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 ಹೌದಾ?
ಹಾಂ, ಅದಕ್ಕೆ ನೀವು ಹೋಗಿ ಬಡ ಬಡ ಡ್ರೆಸ್ ಹಾಕೊಂಬ.
ಹ್ಮ್ ರೆಡಿ ಆಗಿ ಬಂದ್ಬಿಡ್ಲಿ ಹಾಗಾದ್ರೆ?
ಹಾಂ ಹಾಕೊಂಬ.
ಹಾ ಹಾ ಆಯ್ತು, ಬಂದೆ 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 ಬಂದೆ.
ಹಾಂ ಲಘು ಬಾ.
ಅಲ್ಲಿ ಹೋಗು, ಬಂದೆ ಅಪ್ಪ, ಬಂದೆ ಬಂದೆ ಬಂದೆ.
ಏನಪ್ಪ ಇದು?
ಯಾಕ?
ಈ ನೀ ಮದುಮಗ ನನಗೆ ಮದ್ವೆ ಮದ್ವೆ ಮಾಡಕ್ ಹೊಂಟಿ, ಏನು ನೀನು ಹಕ್ಕಿಕತಿ?
ಏ ನಿಂದ
ಏ ಮತ್ತೆ ಇದೇ ಪೇಟ ಗೀಟ ಹಾಕೊಂಡು ನೀನು?
ಏನಿಲ್ಲ, ಚಂದ ಕಾಣ್ತ, ಅದಕ್ಕೆ ಹಾಕೊಂಬಂದೆ.
ಹಾಂ ಏನ ಬೇಡ ಬೇಡ, ಲಘು ಲಘು ಬಾರ ಮರೆ.
ಬ್ಯಾಡನು ಬ್ಯಾರೆ ಹಾಕೊಂಡ್ಬಿಡ್ತೀನಿ ಬಿಡು. ಹಾ, ಬಂದೆ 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 ಬಂದೆ. ಈಗ ಹೆಂಗೈತ್ಲೆ?
ಏ ಏನಪ್ಪ ನೀನು, ಇದೇನದು ಇದು?
ಯಾಕೇನಾತ? ಹಾ ಹಾ,
ಫಾರೆಸ್ಟ್ ಆಫೀಸರ್ ಹಾಕೊಂಡಿರ್ತಾರಲ್ಲ, ಏ ಹಂಗೆ ಕಾಣಕತ್ತಿದ್ದಿದೆ.
ಫಾರೆಸ್ಟ್ ಆಫೀಸ್ನ ನಂಗೆ ಹಂಗಾದ್ರೆ ಇದು ಬ್ಯಾಡ ಅಂತ ಹೆಂಗಾದ್ರೆ?
ಏ ಹೆಂಗಪ್ಪ ನೀನು? ಏ
ಹಂಗಾದ್ರೆ ತಡಿ ತಡಿ ತಡಿ, ಬ್ಯಾರೆ ತೊಗೊಂಬರ್ತೇನೆ.
ಏ ತೊಗೊಂಬಾರ, ಟೈಮ್ ಆಕತಿ.
ಹಾ, ಬಂದೆ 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 ಬಂದೆ. ಈಗ ಹೆಂಗೈತ್ಲೆ?
ಏ ಏನಪ್ಪ ಅದು ಓಕೆ, ಈ ಚಸ್ಮಾ ಯಾಕೆ
ಹಾ ಹಾ ಹಾ, ಇದು ಬ್ಯಾಡನ ಬಿಡು, ಬ್ಯಾರೆ ಒಂದೈತೆ, ಅದನ್ನ ಹಾಕೊಂತನ್ಲೆ ಮಗ.
ಬೇಡ?
ಈಗ ಹೆಂಗಂದೆ?
ಹಾಂ ಏನೋ ನಮ್ಮಪ್ಪ ಕಣ್ಣಂಗೆ ಕಾಣ್ತಿದ್ದಿ.
ಹಾಕತ್ತಲ್ಲ, ನಡಿ ಹೋಗ ನಡಿ.
ಹಾಂ ಏ ಎಲ್ಲ ಹೋಗಿ ಹುಡ್ಕೊಂಬಂದಿನ ಬಾ ನಾನು.
ಮನಿ ನೋಡಿ ಅದಲ್ಲ? ಹಾ, ನಡಿ ನಡಿ ಹೋಗ ನಡಿ.
ನಡಿ.
ಹ್ಮ್, ಬಾ. ನಮಸ್ಕಾರ ರೀ.
ನಮಸ್ಕಾರ, ಯಾರು?
ನಾವು ಆಗಲೇ ನಿಮ್ಮ ಮಗಳು ಹಿಂಗೆ ಬಂದ್ಲರಿ, ಅವ್ರ ಕುಟಾಗ ಎಲ್ಲೆಲ್ಲಿ ಹೋಗಾರ ಹೋದೆ ರೀ, ನೋಡಿ ನನಗೆ ಭಾಳ ಇಷ್ಟ ಆದ್ರಿ ಅವರು.
ಹಾ ಹ್ಞೂ
ಹಂಗಾಗಿ ನಮ್ಮ ಮಗಳು ಕೊಡ್ತೀರ ಅಂತ ಬಂದ್ವಿ.
ಹಾ, ಚಲೋ ಆತ್ ಬಿಡ್ರಿ. ನಾನು ವರ ನೋಡಾಕತ್ತಿದ್ದೆ, ಹಾ ಆಮ್ಯಾಗ ಬಂದಿದ್ ಭಾಳ ಚಲೋ ಆತು.
ಹೌದ್ರಿ, ನಿಮ್ಮ ತಂದೆಯವ್ರಿ ಅವರು.
ಹೌದ್ರಾ? ಹಾ, ನಮಸ್ಕಾರ ರೀ.
ನಮಸ್ಕಾರಪ್ಪ, ಆರಾಮದಿರಲ್ಲ
ಹಾ, ಆರಾಮದೇವ್ರಿ. ಕೂಡ್ರಿ, ಕುತ್ಕೊಡ್ರಿ.
ಮಗ?
ಅಪ್ಪ ಏನು
ಬಾಯ್ಲೆ, ಈ ಸಂಬಂಧ ಬ್ಯಾಡ್ಲೆ ನಮ್ಗೆ.
ಯಾಕೆ?
ಏನ್ಲಿ ಎಷ್ಟು ಜಿಪುಟ್ತನ ಅದನ್ಲಿ, ಒಂದು ಲೈಟ್ ಹೆಚ್ಚಿಲ್ಲ ನೋಡಿ ಮನ್ಯಾಗ, ಕತ್ಲ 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 ಕತ್ಲ.
ಹಾಂ ಏ ಏನಪ್ಪ ನೋಡ.
ಏ ಹೌದಲ್ ಮಗ, ಹಾಕ್ಯಾರ ಬಲ್ಪು.
ಹ್ಞೂ
ಹಂಗ ಹುಡುಗಿ ಕಳಿಸ್ತೀರೇನ್ರಿ
ಏ ಅಪ್ಪ ಏನು ಅವಸರ ಐತಿ ನಿನಗೆ?
ಮಗ?
ಹಾಂ ಹಾಂ
ನಾವ್ ಕೊಬ್ಬರಿ ಹೋರಿ ನೋಡಕ್ ಹೋಗ್ಬೇಕ್ಲೇ.
ಬೋನ್ ಮೀಟ ಇಲ್ಲೇನ್ವಾ?
ಇಲ್ರಿ, ನಮ್ಮ ಕಡೆ ಚಾ ಐತ್ರಿ.
ಚಾ ಅಷ್ಟೇ.
ಏನದು ಬೋರ್ ಮಿಟ್ಟ ಅದು ಇದು ಅಂತೇಳಿ?
ಬಂದಲ್ಲಿ ಕುಡಿಬೇಕಲ್ಲಿ, ನಮ್ಮ ಮನ್ಯಾಗಂತೂ ಕುಡಿಯಂಗಿಲ್ಲ. ನಮ್ಮ ಮನೆ ಬರೀ ಐತಲ್ಲ ಚಾ ಕುಡಿಯೋದು.
ಏನ ಚಾ ಕೊಟ್ರೆ ಸುಮ್ಮ ಕುಡಿದು ಹೇಳೋದು ಬಿಟ್ಟೆ. ದಿಮಾಕ್ ಬಾಳ ನಿಂದು.
ಪಾಸ್.
ಹಾ, ಕುಡಿಗ್ ಪಾಸ?
ಚಾ ಪಾಸ್.
ಓ, ಚಾ ಪಾಸ.
ನೀವು ಏನು ಮಾಡೋದು?
ನಾನು ಟೀಚರ್,
ಓ, ಕಾಲೇಜಾ?
ಕನ್ನಡ ಶಾಲೆ ಟೀಚರ್.
ಇಷ್ಟು ದೊಡ್ಡಕ್ಕೆ ಆಗಾಳ, ಇನ್ನೂ ಸಾಲಿ ಹೋಗ್ತಾಳಲ್ಲ ಆಕಿ. ಒಂದು ಸಾಲಿ ಕಲಿಯೋದು ಎಲ್ಲ ಮುಗಿದು ಬಿಟ್ಟೈತಿ.
ವಯಸ್ಸಾತಲ್ಲ, ಕಿವಿ ಕೇಳಲ್ಲ.
ಹಾಡು ಹೇಳಾಕ ಬರ್ತತೇನ್ರಿ ನಿಮ್ಗ?
ಹಾಡು ಹೇಳೋದಂದ್ರೆ ಭಾಳ ಇಷ್ಟ ರೀ. ಬೆಳಿಗ್ಗಿಂದ ಸಾಯಂಕಾಲ ಮಟನ ಹಾಡು ಹೇಳ್ಕೊಂತನ ಇರ್ತೇನೆ.
ಏನಪ್ಪ?
ಈ ಸಂಬಂಧ ಬ್ಯಾಡ್ಲಿ ನಮ್ಗ.
ಯಾಕಪ್ಪ?
ಮುಂಜಾನೆ ಸಂಜೆ ಮಠ ಹಾಡು ಹೇಳ್ಕೊಂತ ಕೂತ್ಕೊಂಡ್ರೆ ಇಲ್ಲಿ ಮನ್ಯಾನ ಕೆಲಸ ಮಾಡೋದು ಯಾರು?
ಹಾಂ,
ಬ್ಯಾಡಪ್ಪ, ಈ ಸಂಬಂಧ ಬ್ಯಾಡ ನಮ್ಗ.
ಸುಮ್ಮ ಕುಂದ್ರಪ್ಪ, ಮಾತಾಡ್ಕೋಬೇಡ ಇನ್ಮೇಲೆ ನೀನು.
ಆತ್ ಆತ್ಪ, ಸುಮ್ ಕುಂದಿರ್ತಂತವ್ರಪ್ಪ. ಹ್ಮ್, ಸುಮ್ ಕುಂದ್ರ. ಕೆಲಸ ಎಂತದ್ ಮಾಡ್ತಿದ್ರಿ ನೀವು?
ಏ, ಅವಳು ಏನು ಕೆಲಸ ಮಾಡೋ ಹಾಗಿಲ್ರಿ, ಅವಳು ಆರಾಮ್ ಕೂತ್ರ ಸಾಕು.
ಮೇಲೆ ಮಾತಾಡಂಗಿಲ್ಲ, ಸುಮ್ಮನೆ ಕುಂದಿರ್ತಂತ.
ಹುಡುಗಿ ನೌಕರಿ ಮಾಡ್ತಾಳ.
ಹಾ ಹಾ ಹಾ.
ಹಾಂ,
ಪಗಾರ ಎಷ್ಟು?
ಮೂವತ್ತು ಸಾವಿರ.
ಅಡ್ಡಿ ಇಲ್ಲಲ್ಲಿ, ನಿನಕ್ಕಿಂತ ಜಾಸ್ತಿ ಪಗಾರ ಐತಿ.
ಹುಡುಗ ಏನ್ ಮಾಡ್ತಾನ?
Mechanic engineer.
Mixer ಗಿಕ್ಸರ್ ಚಲೋ ರಿಪೇರಿ ಮಾಡ್ತಾನ್ರಿ.
ಏಯ್, ಕೇಳಿದ್ರು ಅವ್ರು? ಸುಮ್ ಕುಂದ್ರ ನೀನು.
ಆತು, ಇನ್ನು ಮಾತಾಡಂಗಿಲ್ಲ, ಸುಮ್ಮನೆ ಕುಂದಿರ್ತೀನಿ. ಹೇಳಿಲ್ಲ ಅಂದ್ರು ಹೇಳ್ಬೇಕಲೇ.
ನಮ್ಮ ಮಗಳು ನಿಮಗೆ ಇಷ್ಟ ಆದ್ಲರ
ನಮಗೆ ಹುಡುಗಿ ಇಷ್ಟ ರೀ, ಒಪ್ಪಿಗೆ ಆಗೈತ್ರಿ.
ನಮಗೂ ಇಷ್ಟ ರೀ, ಒಪ್ಪಿಗೆ ಆಗೈತಿ. ವರದಕ್ಷಿಣೆ ಎಷ್ಟು ಕೊಡ್ತೀರಿ
ವರದಕ್ಷಿಣೆ ಕೊಡೋದಿಲ್ಲ
ಹೇಳ್ರಿ, ಹೆಚ್ಚು ಕಡಿಮೆ ಮಾಡೋಣ.
ನೋಡ್ರಿ. ನಮ್ಮಲ್ಲಿ ಮತ್ತೊಂದು ಆಫರ್ ಐತಿ, ದೊಡ್ಡಕ್ಕಿ ಮಾಡ್ಕೊಂಡ್ರೆ ಸಣ್ಣಕ್ಕಿ ಫ್ರೀ ಕೊಡ್ತೀನಿ. ಯಾಕಂದ್ರ ನಮ್ಮಲ್ಲಿ ದೀಪಾವಳಿ ಆಫರ್ ಐತಲ್ಲ, ಅದ್ರ ಸಲಗ ನಾ ಸ್ಕೀಮ್ ಇಟ್ಟೆ.
ಏ, ನಮ್ಗೆ ಆಫರ್ ಗೀಫರ್ ಬ್ಯಾಡ್ರಿ, ಒಂದು ಒಳ್ಳೆ ಡೇಟ್ ನೋಡಿ ಮದ್ವೆ ಫಿಕ್ಸ್ ಮಾಡಿಬಿಡ್ರಿ.
ಬುಧ, ಗುರು, ಶುಕ್ರ, ಶನಿ, ಹಾ ಇವರೆಲ್ಲರೂ ಒಂದೇ ಮನ್ಯಾಗ ಕೂತ್ ಬಿಟ್ರ ಹತ್ತನೇ ತಾರೀಕು ಇಟ್ಕೊಂಬಿಡ ತಗೊಳ್ರಿ.
ಅವತ್ತಾಗದಿಲ್ರಿಪ್ಪ, ಹೋಳಿ ಹಬ್ಬ ಐತಿ, ಮತ್ ಮುಂದೆ ಯಾವ್ದಾರು ಒಂದು ಡೇಟ್ ಕೊಡ್ರಿ ನಮ್ಗೆ.
ಹಂಗಾರ ಮುಂದಿನ ಡೇಟು ಅಂದ್ರ ಹದಿಮೂರಕ್ಕೆ ಇಟ್ಕೊಂಬಿಡಲ್ಲ.
ಛೇ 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 ಛೇ, ಅವತ್ತಂತೂ ಆಗೋದಿಲ್ರಿಪ್ಪ, ರಾಜ್ಯ ಮಟ್ಟದ ಹಬ್ಬ ಐತಿ ಅವತ್ತ.
ಗುರು, ಮೂವತ್ತನೇ ತಾರೀಕು ಮುಹೂರ್ತ ಚೆನ್ನಾಗಿದೆ, ಅವತ್ತು ಇಟ್ಕೊಂಬಿಡೋಣ.
ಛೇ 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 ಛೇ, ಅವತ್ತಂತೂ ಆಗೋದೇ ಇಲ್ಲ. ಯಾಕಂತಂದ್ರ ಅವತ್ತು ಕೊಬ್ಬರಿ ಹೋರಿ ಕಾರ್ಯಕ್ರಮ ಐತಿ, ಅದನ್ನ ನಾನ ನಿಂತಿದ್ ಮಾಡ್ಬೇಕು, ಅವತ್ತಂತೂ ಆಗಂಗಿಲ್ಲ. ಇನ್ನು ಮುಂದಿನ ತಿಂಗಳ ಯಾವ್ದಾದ್ರು ಡೇಟ್ ಕೊಡ್ರಿ. ಕಂಡೀಷನ್ ಪಗಾರ ಅಷ್ಟು ತಗೊಂಬಂದು ನನ್ನ ಮಗನ ಕೈಯಾಗ ಕೊಡ್ಬೇಕು.
ಕೊಡಕ್ ಆಗಂಗಿಲ್ಲ.
ಅಂದ್ರೆ e maduve cancel.
ಹುಡುಗಿ ಚಲೋ ಇದ್ಲು, ನನ್ನ ಕಡೆ ಪಗಾರ ಕೊಡ್ಲಿಕ್ಕೆ ರಾಕೆನ ಇಟ್ಕೊಂತಿದ್ಲಲ್ಲ.
ಏ ಬಿಡ್ಲೆ, ಪಗಾರ ಕೊಡಂಗಿಲ್ಲ ಅಂತಾಳ, ಮುಂಜಾನೆ ಸಂಜೆ ಮಟ್ಟ ಹಾಡು ಹೇಳ್ಕೊಂತ ಕುಂದಿರ್ತಾಳ ಅಂತಾಳ. ಈಕಿನ್ ತಗೊಂಡು ಏನ್ ಮಾಡೋಣ? ನಮ್ಮೂರ್ ಕಡೆ ಬೇಕಾದಂಗ ಕನ್ಯೆ ಅದಾವ, ನೀ ಹೇಳ್ದಂಗೆ ಕೇಳ್ಕೊಂತಿರ್ತಾವಲೆ ಅಂತ ಮದ್ವಿ ಮಾಡ್ತೀನಿ.
ಏ ಹುಡುಗಿ ಚಲೋ ಇತ್ತಪ್ಪ ಅದಕ್ಕೆ.
ಏ ಇರ್ಲಿ ಬಿಡಲೇಪ್ಪ, ನಡಿ ನಡಿ ಹೋಗೋ ನಡಿ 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 ಹೋಗೋ ನಡಿ.
ಅಜ್ಜಿ, ಅಕ್ಕನಂತೂ ಮದುವೆ ಆಗ್ಲಿಲ್ಲ, ನನ್ನ ಕೇಳ್ಬೇಕಿಲ್ಲ ಅಪ್ಪಾಜಿ, ಜಾಬ್ ಇಲ್ಲ ಏನಿಲ್ಲ.
ಅಲ್ಲ ಮಗ, ಸುಮ್ನಿರ್ ಮಕ್ಕಳೇ, ಜಾಬ್ ಮಾಡಂತಾರನೆ ಒಲ್ಲೆ ಅಂತಾರ, ನಿಮ್ಮಂತಾರ ಮಾಡ್ಕೋತಿದ್ರ ನಮ್ಮ ಚಲೋ ವರ ನೋಡಿ ನಾನು ನಿಮ್ಮ ಮದ್ವೆ ಮಾಡ್ತೇನೆ ನಡ್ರಿ.
ಹ್ಮ್.